ಹಾಯ್ ಫ್ರೆಂಡ್ಸ್, ನಾನು ತೆಂಗಿನಕಾಯಿ ಹೋಳಿಗೆ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಹೋಳಿಗೆ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ. ಈ ತೆಂಗಿನಕಾಯಿನ ಮಧ್ಯಕ್ಕೆ ಒಡೆದು ತೆಂಗಿನಕಾಯಿನ ಎಲ್ಲನ ತುರಿನ ತುರಿದಿಟ್ಕೋಬೇಕು. ನೋಡಿ, ಈ ರೀತಿಯಾಗಿ ತೆಂಗಿನಕಾಯಿಯ ತುರಿದಿಟ್ಕೋಬೇಕು. ಇದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ನೋಡಿ, ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ಫಸ್ಟು ಮೊದಲನೇದಾಗಿ ರುಬ್ಕೋಬೇಕು, ಸ್ವಲ್ಪ ಲೈಟಾಗಿ. ಈ ರೀತಿ ಬೆಲ್ಲನ ಜೋನೆ ಮಾಡಿ ಫಸ್ಟು ತೆಗೆದಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ತೆಂಗಿನಕಾಯಿ ಎಲ್ಲ ರುಬ್ಬಿ ರುಬ್ಬಕ್ಕೆ ಹಾಕಿ ತುರಿದಿಟ್ಟಿದ್ವಲ್ಲ, ಇದೇ ಇದಕ್ಕೇ ನಾವು ಈಗ ಬೆಲ್ಲ ಇದು ರುಬ್ಬುವಾಗ ನಮಗೆ ನೀರಿನ ಅಂಶ ಏನಾದ್ರು ಬೇಕು ಅಂದರೆ ಈ ಬೆಲ್ಲನ ನಾನು ಜೀರ್ಣಿಸ್ಬಿಟ್ಟು ನಿಧಾನವಾಗಿ ಕರಗಿಸಿ ಅದನ್ನೆಲ್ಲ ಸೋಸಿ ತೆಗೆದಿಟ್ಟಿದ್ದೀನಿ. ಇದನ್ನೇ ಈಗ ನಾವು ಒಂದು ಸ್ವಲ್ಪ ಲೈಟಾಗಿ ಇದು ನೋಡಿ ಈ ರೀತಿಯಾಗಿ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಈ ರೀತಿಯಾಗಿ ರುಬ್ತಾ ಬನ್ನಿ. ಆಗ ಚೆನ್ನಾಗಿ ತೆಂಗಿನಕಾಯಿ ನುರಿಯುತ್ತೆ ಮತ್ತು ಕುದಿಸ್ಲಿಕ್ಕೂ ನಮಗೆ ಈಸಿ ಆಗುತ್ತೆ. ಈ ರೀತಿಯಾಗಿ ಎಲ್ಲ ರುಬ್ಬಿಟ್ಟಿದ್ದೀನಿ. ಈಗ ರುಬ್ಬಿಟ್ಟು ರುಬ್ಬಿಟ್ಟು ನಾನು ಇದನ್ನು ಕುದಿಸ್ಲಿಕ್ಕೆ ಸ್ವಲ್ಪ ಗ್ಯಾಸಿಗೆ ಈ ಥರ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಹಾಕಿದ್ದೀನಿ. ಈ ದಪ್ಪ ತಳ ಪಾತ್ರೆಯಲ್ಲಿ ಹಾಕೋದ್ರಿಂದ ಅಡಿ ಏನು ಹಿಡಿಯಲ್ಲ ಮತ್ತು ಚೆನ್ನಾಗಿ ಕುದಿಯುತ್ತೆ ಇದರಲ್ಲಿ. ನೋಡಿ, ಇದಕ್ಕೆ ನಾನು ಈಗ ಬೆಲ್ಲ ಜೋನೆ ಎಲ್ಲ ಹಾಕಿರೋದ್ರಿಂದ ಸ್ವೀಟು ಸಾಕಾಗಿದ್ದರೆ ಇದೇ ಸಾಕು, ಇಲ್ಲ ಏನಾದ್ರು ಬೇಕು ಅಂತಂದರೆ ಇದ್ರ ಮೇಲೆ ಮತ್ತೆ ಸ್ವಲ್ಪ ಬೇಕಾದರೆ ಸ್ವೀಟನ್ನ ಹಾಕಿ ಕುದಿಸ್ಬೋದು. ಇದು ಮತ್ತು ನಾನು ಅದೇ ರೀತಿ ಕುದಿಸುವಾಗ ನೋಡಿ ಇಲ್ಲಿ ಗಸಗಸೆನ ಹಂಚಲ್ಲಿ ಡ್ರೈ ರೋಸ್ಟ್ ಮಾಡಿ ಬಿಸಿ ಮಾಡಿ ಇಟ್ಟಿದ್ದೀನಿ. ಅದೇ ರೀತಿ ಇದಕ್ಕೆ ಏಲಕ್ಕಿ ಪೌಡ್ರು ಇವೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗೋವರೆಗೆ ಕುದಿಸೋಣ. ಸಣ್ಣ ಉರಿಯಲ್ಲಿ ಕುದಿಸ್ಬೇಕು ಯಾವಾಗಲೂ ಫ್ರೆಂಡ್ಸ್. ಈಗೆಲ್ಲ ಕುದಿ ಬರ್ತಾ ಇದೆ. ಸ್ವೀಟ್ ಏನಾದ್ರು ಕಡಿಮೆ ಇದೆ ಅಂದರೆ ಇವಾಗೆಲ್ಲ ಬೆಲ್ಲದ ಪುಡಿ ಸಹ ಬಂದಿದೆ ಮೇಡ ಫ್ರೆಂಡ್ಸ್, ಅದನ್ನು ಬೇಕಾದ್ರೂ ನಾವು ಯೂಸ್ ಮಾಡ್ಬೋದು. ನೋಡಿ, ಹೀಗೆಲ್ಲ ಕುದಿ ಬರ್ತಾ ಇದೆ. ಸ್ವಲ್ಪ ಚೆನ್ನಾಗಿ ಕುದ್ದ ಆದಮೇಲೆ ಗಸಗಸೆ ಮತ್ತು ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡೋಣ. ಫ್ರೆಂಡ್ಸ್, ಕುದಿಲಿಕ್ಕೆ ಇಟ್ಟಿದ್ನಲ್ಲ, ಈಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದಕ್ಕೀಗ ನೋಡಿ ನಾನು ಹುರಿದಿಟ್ಟಿದ್ದಂತಹ ಗಸಗಸೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಏಲಕ್ಕಿ ಪೌಡ್ರು, ಅದೇ ರೀತಿ ಯಾವುದೇ ಸ್ವೀಟಿಗೂ ಟೇಸ್ಟ್ ಬರಬೇಕು ಅಂದರೆ ಒಂದು ಚಿಟಿಕೆ ಉಪ್ಪು ಸೇರಿಸ್ಬೇಕು. ಉಪ್ಪು ಸೇರಿಸಿದರೆ ಯಾವುದೇ ಟೇಸ್ಟ್ ಆದರೂ ಸಹ ಚೆನ್ನಾಗಿ ಟೇಸ್ಟ್ ಬರ್ತವೆ. ನೋಡಿ, ಹೀಗೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಗಸಗಸೆ ಎಲ್ಲ ಇವೆಲ್ಲ ಬೇಯಲಿ. ಹಾಗಾಗಿ ಚೆನ್ನಾಗಿ ಆಡಿಸ್ಬಿಟ್ಟು ಹೀಗೆಲ್ಲ ಹಾರ್ತೆ ಅನ್ನೋದಾದರೆ ಹೀಗೆ ಪ್ಲೇಟ್ನ ಮುಚ್ಚಿಬಿಡಿ ಸಣ್ಣ ಉರಿಯಲ್ಲಿ. ಫ್ರೆಂಡ್ಸ್, ಹೋಳಿಗೆ ಮಾಡೋಕ್ಕೆ ಕುದಿಸ್ತಾ ಇದ್ನಲ್ಲ, ಅದು ಎಲ್ಲವ ನೋಡಿ ಈಗ ಗಟ್ಟಿಯಾಗಿದೆ. ನಿಮಗೆ ಈಗ ಹೋಳಿಗೆ ಮಾಡಲಿಕ್ಕೆ ನೋಡಿ ಈ ರೀತಿಯಾಗಿ ನಿಮಗೆ ಹೋಳಿಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹೀಗೆ ಈ ರೀತಿಯಾಗಿ ಉಂಡೆ ಮಾಡಿ ಇಟ್ಕೊಳ್ಳೋಣ. ಈಗ ಹೋಳಿಗೆ ಹಿಟ್ಟು ಕಲಿಸ್ಲಿಕ್ಕೆ ಏನೇನು ಬೇಕು ಅನ್ನೋದನ್ನ ನಾನು ತೋರಿಸ್ತೀನಿ. ನೋಡಿ, ಚೆನ್ನಾಗಿ ಬಂದಿದೆ ಗಟ್ಟಿಯಾಗಿ.
ನೋಡಿ ಫ್ರೆಂಡ್ಸ್, ಈಗ ನಾನು ಹೋಳಿಗೆ ಮಾಡಲಿಕ್ಕೆ ಹೋಳಿಗೆ ಹಿಟ್ಟು ಮಾಡಲಿಕ್ಕೆ ನೋಡಿ ಕಾಲು ಕೆ ಜಿ ಮೈದಾ, ಕಾಲು ಕೆ ಜಿ ಚಿರೋಟಿ ರವೆ ತಗೊಂಡಿದ್ದೀನಿ. ನೋಡಿ, ಇವನ್ನೆಲ್ಲವನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದಕ್ಕೆ ಇದಕ್ಕೆ ಒಂದೇ ಒಂದು ಚಿಟಿಕೆ ಇದು ಕಲರಿಗೆ ನೋಡಿ ಅರಿಶಿನ ಮತ್ತು ಅದೇ ರೀತಿ ಒಂಚೂರು ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಾದರೂ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗೆ ಮಾಡಿ ಕಲಿಸ್ತಾ ಬರೋಣ. ನೋಡಿ, ಹೀಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಚಿರೋಟಿ ರವೆ ಹಾಕೋದ್ರಿಂದ ಹೋಳಿಗೆ ತುಂಬ ಚೆನ್ನಾಗಿ ಬರ್ತವೆ, ಕಾಯಿ ಹೋಳಿಗೆ. ಅದಕ್ಕೆ ಕಲಿಸ್ಬೇಕು. ಇದು ಕಲಸಿದ್ದಕ್ಕೆ ಇದ್ರ ಮೇಲೆ ಎಣ್ಣೆ ಹಾಕಬೇಕು. ಹೀಗೆ ಎಣ್ಣೆ ಹಾಕಿ ಒಂದು ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಸಾಫ್ಟಾಗಿ ಬಂದಿರುತ್ತೆ. ಇದರಿಂದ ನಾವು ಹೋಳಿಗೆ ಮಾಡ್ಬೋದು. ನೋಡಿ ಹೀಗೆ ಎಷ್ಟು ಚೆನ್ನಾಗಾಗಿದೆ. ಹೀಗೆ ಸ್ವಲ್ಪ ಎಣ್ಣೆ ಹಚ್ಬಿಡಿ. ನೀರಲ್ಲೇ ಕಲಿಸ್ಬಿಟ್ರೆ ಎಣ್ಣೆ ಹಾಕಿ ಫ್ರೆಂಡ್ಸ್. ನೋಡಿ, ಹೀಗೆ ಇದನ್ನೆಲ್ಲ ಮಾಡಿ ಈ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡೋಣ ನಾಲ್ಕು ಗಂಟೆಗಳ ಕಾಲ. ಕುದಿಸಿಟ್ಟಿದ್ನಲ್ಲ ತೆಂಗಿನಕಾಯಿ ಎಲ್ಲ ಕುದಿಸಿದ್ದು, ಇದನ್ನು ನೋಡಿ ನಾನು ಈ ರೀತಿಯಾಗಿ ಫಸ್ಟು ಉಂಡೆ ಮಾಡಿ ಇಟ್ಕೋಬೇಕು. ಅದೇ ರೀತಿ ನಾನು ಮೈದಾನ ಕಲಸಿದ್ನಲ್ಲ ನೋಡಿ ಹೀಗೆ ಹೀಗೆ ಸಾಫ್ಟಾಗಿ ಬಂದಿದೆ. ಇದನ್ನು ಈಗ ನಾವು ಒಂದು ಚೂರು ನೋಡಿ ಹೀಗೆ ನೋಡಿ ಈ ರೀತಿಯಾಗಿ ಹೋಳಿಗೆ ಶೀಟ್ ಇದ್ದರೆ ಹೋಳಿಗೆ ಶೀಟ್ ತಗೊಳ್ಳಿ, ಇಲ್ಲ ಅಂದರೆ ಬಾಳೆದೆಲೆ ಬೇಕಾದರೂ ತಗೊಳ್ಳಿ. ಇದಕ್ಕೆ ಸ್ವಲ್ಪ ನೀವು ಅಡುಗೆಗೆ ಯೂಸ್ ಮಾಡ್ತೀರಲ್ಲ ಆ ಆಯಿಲ್ನ ಇದಕ್ಕೆ ಫಸ್ಟ್ ಹಚ್ಚಿಬಿಡಿ. ಹಚ್ಚಿದ ನಂತರ ನಿಮಗೆ ನೋಡಿ ಹೂರಣದ ಉಂಡೆಗಳು ಎಷ್ಟು ದಪ್ಪ ಇರ್ತವೆ ಅದ್ರ ಮೇ ಅದರ ಪ್ರಕಾರವಾಗಿ ನೀವು ಮೈದಾ ಹಿಟ್ಟನ್ನ ತಗೊಳ್ಳಿ. ಮೈದಾ ಹಿಟ್ಟು ತಗೊಂಡು ನೋಡಿ ಈ ರೀತಿಯಾಗಿ ಹೀಗೆ ಸ್ವಲ್ಪ ತಟ್ಟಿ ಹೀಗೆ ಈ ರೀತಿಯಾಗಿ ತಟ್ಟಿಬಿಟ್ಟು ಇದೇ ರೀತಿಯಾಗಿ ಈ ತೆಂಗಿನಕಾಯಿ ಇದನ್ನು ಉಂಡೆನ ಹೂರಣದ ಉಂಡೆನ ನೋಡಿ ಈ ರೀತಿಯಾಗಿ ಹೀಗೆ ಎಲ್ಲವನ್ನು ಫೋಲ್ಡ್ ಮಾಡಿ ಈ ರೀತಿಯಾಗಿ ನೋಡಿ ಹೀಗೆ ಈ ರೀತಿಯಾಗಿ ತಟ್ಬಿಟ್ಟು ನಿಮಗೆ ಹೀಗೆ ಉಂಡೆ ಮಾಡ್ಕೊಳ್ಳಿ ಬೇಕು ಅಂದರೆ. ಮತ್ತು ಅದೇ ರೀತಿಯಾಗಿ ನೋಡಿ ಹೀಗೆ ಇದರಲ್ಲೇ ಎಣ್ಣೆ ಅಂಶ ಇರುತ್ತೆ ತೆಂಗಿನಕಾಯಿ ಹೋಳಿಗೆ ಆಗಿರೋದ್ರಿಂದ ಜಾಸ್ತಿ ಏನು ಎಣ್ಣೆ ಹಚ್ಚೋದು ಬೇಕಾಗಲ್ಲ. ಹೀಗೆ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹೀಗೆ ನಿಧಾನವಾಗಿ ಹೀಗೆ ನೋಡಿ ತಟ್ತಾ ಬನ್ನಿ, ತುಂಬ ಚೆನ್ನಾಗಿ ಬರ್ತವೆ ಈ ರೀತಿಯಾಗಿ. ನೋಡಿ ಹೀಗೆ ಚಿರೋಟಿ ರವೆ ಹಾಕೋದ್ರಿಂದ ಒಂಚೂರು ಏನು ಕಿತ್ತು ಹೋಗೋಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರ್ತವೆ ಹೋಳಿಗೆಗಳು. ನಿಮಗೆ ದಪ್ಪ ಬೇಕಾ ಸಣ್ಣ ಬೇಕಾ ಫ್ರೆಂಡ್ಸ್, ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು.
ನೋಡಿ, ಹೀಗೆ ಈ ರೀತಿಯಾಗಿ ತಟ್ತಾ ಬನ್ನಿ. ನೋಡಿ, ಹೀಗೆ ಇವನ್ನ ಈ ರೀತಿಯಾಗಿ ಬೆಂದವನ್ನು ನೋಡಿ ಈ ರೀತಿಯಾಗಿ ಒಂದು ಹಂಚಿಡಿ. ಇದು ಬಿಸಿ ಆದಮೇಲೆ ಬೇಯಲಿಕ್ಕೆ ಹಾಕೋಣ. ಫ್ರೆಂಡ್ಸ್, ಈ ರೀತಿಯಾಗಿ ಹೋಳಿಗೆ ತಟ್ಟಿ ರೆಡಿ ಆಯಿತು. ಇದನ್ನೀಗ ಹಂಚಲ್ಲಿ ಈ ರೀತಿಯಾಗಿ ಹಾಕಿಬಿಡೋಣ. ಹೋಳಿಗೆ ಶೀಟಲ್ಲಿ ಹಾಕೋದ್ರಿಂದ ನಾವು ಕೈಯಲ್ಲೇ ತೆಗಿಬೇಕು ಅಂತ ಏನೇ ಆಗೋದಿಲ್ಲ, ಚೆನ್ನಾಗಿ ಬರ್ತವೆ. ಈ ರೀತಿಯಾಗಿ ಕೈಯಲ್ಲೇ ತೆಗೆದ್ಬಿಡಿ. ನೋಡಿ, ಈ ರೀತಿಯಾಗಿ ಹಾಕಿಬಿಟ್ಟು ನೀವು ಹೀಗೆ ನಿಧಾನ ಹೀಗೆ ತೆಗೆದ್ಬಿಡಿ. ಇದರಲ್ಲೇ ಆಯಿಲ್ ಇರುತ್ತೆ, ಹಾಗಾಗಿ ನಿಮಗೇನು ಆಯಿಲ್ ಬೇಕಾಗಲ್ಲ. ಏನಾದ್ರು ಬೇಕು ಅನ್ನೋರು ಬೇಕಾದರೆ ಒಂಚೂರು ಸ್ಪೂನು ಹೀಗೆ ಲೈಟಾಗಿ ಹಾಕಿ ಎರಡು ಕಡೆ ಬರುತ್ತೆ. ನೋಡಿ, ಹೀಗೆ ಬೆಂದಿರ್ತವೆ. ಇವನ್ನ ನಿಧಾನವಾಗಿ ಹೀಗೆ ಮಗ್ಚಿ ಹಾಕಿ ನೋಡಿ, ಹೀಗೆ ನೋಡಿ, ಎರಡು ಕಡೆನೂ ಈ ರೀತಿಯಾಗಿ ಸ್ವಲ್ಪ ಕೆಂಪು ಬಂದಿರಬೇಕು. ಹೀಗೆ ತೆಗೆದು ಒಂದು ಪ್ಲೇಟು ಅಥವಾ ಪೇಪರ್ ಮೇಲೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಾಗ್ದವನ್ನ ತೆಗೆದು ಒಂದು ಬಾಕ್ಸು ಅಥವಾ ಪ್ಲೇಟಿಗೆ ಯಾವ್ದಕ್ಕಾದ್ರು ಜೋಡಿಸ್ಬೋದು.
ರುಚಿ ರುಚಿಯಾದಂತಹ ಕಾಯೋಳಿಗೆ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.